ಎಲ್ರಿಗೂ ನಮಸ್ಕಾರ, ಹೃದಯ ಸ್ಪರ್ಶ ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಏನಂದರೆ, ವಾಚ್ ಟೈಮ್ decrease ಆಗ್ತಿದೆಯಾ ನಿಮ್ಮ ಚಾನಲಲ್ಲಿ ಮತ್ತು ಯಾಕೆ ಆಗ್ತಿದೆ ನೋಡೋಣ ಬನ್ನಿ. ಏನು ಮಾಡಬೇಕು ಅಂದರೆ, YT studio ಆ್ಯಪ್ನ ಓಪನ್ ಮಾಡಬೇಕು. ಇವಾಗ ನಿಮಗೆ ಕಾಣಿಸ್ತಿದೆಯಲ್ಲ, ಇದು YT studio app. ಇಲ್ಲಿ ಚಾನಲ್ ನೇಮ್, ವೀವರ್ಸ್, ಸಬ್ಸ್ಕ್ರೈಬರ್ಸ್ ಎಲ್ಲ ಇನ್ಫಾರ್ಮೇಷನು ಇರುತ್ತೆ. ಈಗ ಅನಾಲಿಟಿಕ್ಸಿಗೆ ಮೂವ್ ಆಗೋಣ. ಅನಾಲಿಟಿಕ್ಸ್ನ ಕ್ಲಿಕ್ ಮಾಡಿದರೆ ನಿಮಗೆ ಇಲ್ಲಿ ಮೂರು ಇನ್ಫಾರ್ಮೇಷನ್ ಸಿಗುತ್ತೆ. ಒಂದು, ಎಷ್ಟು ವ್ಯೂಸ್ ಆಗಿದೆ, ಎಷ್ಟು ವಾಚ್ ಟೈಮ್ ಇದೆ ಮತ್ತು ಎಷ್ಟು ಸಬ್ಸ್ಕ್ರೈಬರ್ ಆಗಿದ್ದಾರೆ ಅಂತ. 7 ಡೇಸ್ ಇನ್ಫಾರ್ಮೇಷನ್ನ ನೀವು ನೋಡಿದ್ರೆ ಇಲ್ಲಿ 90.19.3 ಕಾಣಿಸ್ತಾ ಇದೆ. 28 ಡೇಸ್ಗೆ 82.7, 90 ಡೇಸ್ಗೆ 98.7, 365 ಡೇಸ್ಗೆ 98.7. ನವೆಂಬರ್ ಮಂತಲ್ಲಿ ಆಲ್ಮೋಸ್ಟ್ 37.2 hours, October ಮಂತಲ್ಲಿ 65.1 hour, ಮತ್ತು ಸೆಪ್ಟೆಂಬರಲ್ಲಿ ಈ ಚಾನಲ್ನ ಸ್ಟಾರ್ಟ್ ಮಾಡಿರಲಿಲ್ಲ. 2024 ಅಂದರೆ ಈ ಇಯರಲ್ಲಿ 98.7, ಅಂದರೆ 365 ಡೇಸಲ್ಲಿ 98.7 ಅವರ್ಸ್ ಆಗಿದೆ ಅಂತ ಅರ್ಥ. ಸೊ ಏನಾಗುತ್ತೆ ಅಂದರೆ, ನಾವು 7 ಡೇಸ್ಗೆ ನೋಡಿದಾಗ ಅದು ಜಸ್ಟ್ 7 ಡೇಸ್ದು ವಾಚ್ ಟೈಮ್ ಅವರ್ಸನ್ನು ತೋರಿಸುತ್ತೆ. ನಾವು ಅಂದ್ಕೊತೀವಿ ವಾಚ್ ಟೈಮ್ decrease ಆಗಿದೆ ಅಂತ. ಆದರೆ ನಾವು ಯಾವಾಗಲೂ 365 ಡೇಸ್ ನೋಡಬೇಕು. ಕೆಳಗಡೆ ಅರ್ನ್ ಅಂತ ಇದೆಯಲ್ಲ, ಆ ಸಿಂಬಲ್ನ ಕ್ಲಿಕ್ ಮಾಡಿದರೆ ನಿಮಗೆ ಇದು ಓಪನ್ ಆಗುತ್ತೆ. ಇಲ್ಲಿ ಎಷ್ಟು ಸಬ್ಸ್ಕ್ರೈಬರು, ಎಷ್ಟು ವೀಡಿಯೋ ಅಪ್ಲೋಡ್ ಆಗಿದೆ 90 ಡೇಸಲ್ಲಿ, ಹಾಗೆ watch hours ಕೂಡ ಕೌಂಟ್ ಆಗುತ್ತೆ. ನನ್ನ ಚಾನಲ್ಲು ಮೊನಟೈಸೇಷನ್ ಆಗಿಲ್ಲ, ಸೊ ನಿಮಗೆ ಇಲ್ಲಿ ಎಲ್ಲ ಕಮ್ಮಿ ಕಮ್ಮಿ ತೋರಿಸ್ತಾ ಇದೆ. ಸೊ ಇಲ್ಲಿ ನಿಮಗೆ ಆಲ್ಮೋಸ್ಟ್ ಎಲ್ಲ ಇನ್ಫಾರ್ಮೇಷನ್ನು ಇರುತ್ತೆ. ಇಲ್ಲಿ ನಿಮಗೆ ಒಂದು ಕಾಣಿಸ್ತಾ ಇದೆಯಲ್ಲ, ವಾಚ್ ಟೈಮ್ ಯಾಕೆ 5 ಅವರ್ಸ್ ಆಗಿದೆ ಅಂತ ಒಂದು. Why could this take a week update? We carefully validate each channel's engagement metrics before they are displayed here. This process may take several days to complete and may vary from what you see elsewhere, such as in YouTube Analytics. ಅಂದರೆ ಅನಾಲಿಟಿಕ್ಸಿಗೂ ಇಲ್ಲಿ ಒಳಗಡೆ ಬಂದು ನೋಡಿದಾಗ ವಾಚ್ ಅವರ್ಸಿಗೂ ಡಿಫ್ರೆನ್ಸ್ ಇದೆ. YouTube ಟೀಮ್ ಇದನ್ನು ಅನಾಲಿಟಿಕ್ಸ್ನ ಸರಿಯಾಗಿ watch hours, ಕಾಪಿರೈಟ್ ಎಲ್ಲ ಥರದ ಪರಿಶೀಲನೆ ಮಾಡಿ, watch hours ಕರೆಕ್ಟ್ ಆಗಿದೆಯೋ ಇಲ್ವೋ ಅಂತ ಕ್ಯಾಲ್ಕುಲೇಟ್ ಮಾಡಿ ಇಲ್ಲಿ ಡಿಸ್ಪ್ಲೇ ಮಾಡುತ್ತೆ. ಅದಕ್ಕೆ ಟೈಮ್ ಹಿಡಿಯುತ್ತೆ. ಸೊ ವಾಚ್ ಟೈಮ್ decrease ಆಗಲ್ಲ, 365 ಡೇಸ್ ಆದಮೇಲೆ ವಾಚ್ ಟೈಮ್ decrease ಆಗುತ್ತಾ ಹೋಗುತ್ತೆ. ಸೊ ಯಾರೂ ಟೆನ್ಷನ್ ತೊಗೋಬೇಕಾಗಿಲ್ಲ. ವಿಡಿಯೋ ಅಪ್ಲೋಡ್ ಮಾಡಿ, ಶಾರ್ಟ್ಸ್ ಅಪ್ಲೋಡ್ ಮಾಡಿ, ಒಳ್ಳೊಳ್ಳೆ ಕಂಟೆಂಟ್ ಕೊಡಿ, ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮಗೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್. YouTube ಬಗ್ಗೆ ಇನ್ನೂ ಯಾವುದಾದ್ರೂ ಇನ್ಫಾರ್ಮೇಷನ್ ನಿಮಗೆ ಬೇಕಿದ್ದರೆ ಒಂದು ಕಮೆಂಟ್ ಹಾಕಿ, ಖಂಡಿತ ನಿಮಗೋಸ್ಕರ ಒಂದು ವಿಡಿಯೋ ಮಾಡ್ತೀವಿ. Thank you.